ತಗೊಂಬಂದು ಹಾಕಿದ್ದೀರಿ ಸರ್. ಇಲ್ಲ ಪಕ್ಕದಲ್ಲಿ ಡ್ರಮ್ಗಳು ತುಂಬಿಕೊಂಡು ತೊಗೊಂಬಂದು ನೀರು ಹಾಕಿದ್ದೀರಿ. ಇಲ್ಲಿ ಲೈಟೆಲ್ಲ ಅಂಟಿಸ್ಬಿಟ್ಟು ಹೋಗ್ಬಿಡ್ತಾರೆ. ಇಲ್ಲಿಂದ ವೈರ್ಗಳೆಲ್ಲ ಅಂಟಿಸ್ಬಿಟ್ಟಿದ್ರು.
ಹ್ಮ್
ಮತ್ತೆ ತಿರ್ಗಾ ನೀರು ತೊಗೊಂಬಂದು ಆರಿಸಿ ಅದು ಎಲ್ಲ ಕ್ಲೀನ್ ಮಾಡಿ ಅವರು ಆಮೇಲೆ ಬಂದು ಕಾರ್ಪೊರೇಷನ್ ಎತ್ತಿ ಕ್ಲೀನ್ ಮಾಡಿ ಎಲ್ಲ ಎತ್ಕೊಂಡು ಹೋದ್ರು ಅವರು.
ಹೈ ವೋಲ್ಟೇಜ್ ಲೈನ್ ಅಲ್ವಾ ಇದು?
ಹೌದು.
ಹಾ
ಎಷ್ಟೋ ಟೈಮ್ಗೆ ಕಾರ್ಪೊರೇಷನ್ ಕಂಪ್ಲೇಂಟ್ ಕೊಟ್ಟು ಕಾಲ್ ಮಾಡ್ದು, ತಿರ್ಗಾ ತಿರ್ಗಾ ಇಲ್ಲಿದೆ ನೋಡಿ ಇದು ಕಾಲ್ ಮಾಡ್ದು, ಎಷ್ಟೋ ಕಾಲ್ ಮಾಡ್ದು, ಯಾರು ಸಿಗ್ಗಿಲ್ಲ.
ಹ್ಮ್
ಬರ್ತದ ಬಾ ಬರ್ತದ ಬಾ, ಕೆಲಸ ಇದೆ, ಅದೇ ಹಾಲಿಡೇ ಏನೇನು ಹೇಳ್ತಾ ಇರೋದು.
Adhva T V ಎಲ್ಲ ವೀಕ್ಷಕರ ನಮಸ್ಕಾರ. ಇದು ward number forty eight Pulakeshi Nagar. ಇಲ್ಲಿ ಏನು ನಾನು ನಿಂತಿರುವಂತ ಸ್ಥಳ ಇದು ಫುಟ್ಪಾತ್, ಇದು ರೋಡ್ನ ಮೇಲಿರುವಂತಹ ಪಾದಚಾರಿ ಮಾರ್ಗ. ಈ ಪಾದಚಾರಿ ಮಾರ್ಗ ಇಲ್ಲಿವರೆಗೂ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಗಲೀಜಿದೆ, ಎಷ್ಟು ನಿರ್ವಹಣೆ ಹೇಗಿದೆ ಅಂತ. ಅದು ಮುಂದೆ ನಾನು ಹೇಗೆ ಹೋಗ್ಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ನಾನು ರೋಡ್ಗೆ ಇಳಿಬೇಕು. ಅಲ್ಲಿ ಮುಚ್ಚೋಗಿದೆ ಪಾದಚಾರಿ ಮಾರ್ಗ, ಫುಟ್ಪಾತ್ ಮುಚ್ಚೋಗಿದೆ. ಇಲ್ಲಿಂದ ಮುಂದೆ ನಾವು ಹೋಗಕ್ ಸಾಧ್ಯ ಇಲ್ಲ, ಆಗ್ತಾ ಇಲ್ಲ ಇಲ್ಲಿಂದ ಹೋಗೋದಕ್ಕೆ. ಇಂಥ ಒಂದು ಪರಿಸ್ಥಿತಿ ಇಲ್ಲಿ ಇದೆ. ಏನಾಯ್ತು ಫುಟ್ಪಾತ್ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ನೋಡಿ, ಈ ಫುಟ್ಪಾತ್ ಹೋಗ್ತಾ ಹೋಗ್ತಾ ಕಸವನ್ನು ಹಾಕುವಂತ ಒಂದು ಸ್ಥಳ ಆಗಿದೆ. ನಿಮ್ಗೆ ಎದುರುಗಡೆ ಕಾಣಿಸ್ತಾ ಇದೆ ಮಹಿಳಾ ಕಾಲೇಜ್ ಇದೆ. ಅಲ್ಲಿ ಸಿ ಎಂ ಎ ಮಹಿಳಾ ಪದವಿ ಪೂರ್ವ ಕಾಲೇಜ್ ಇದೆ. ಕಾಲೇಜಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ. ಅವ್ರ ವಿದ್ಯಾರ್ಥಿಗಳು ದಿನನಿತ್ಯ ಕಾಲೇಜಿಗೆ ಬರ್ತಾರೆ ಪಾಠ ಕೇಳೋದಕ್ಕೆ. ಆದ್ರೆ ಇಲ್ಲಿ ಈ ಸ್ಥಳದಲ್ಲಿ ಈ ತರದ ಕಸಗಳು, ದುರ್ವಾಸನೆ ಹಾಕಿರುವಂತದ್ದು ಎಲ್ಲ ನೀವು ಕಾಣ್ತಾ ಇರ್ಬೋದು. ಹುಳಗಳು, ಇಲ್ಲಿ ಕೆಟ್ಟು ವಾಸನೆ ಬರ್ತಾ ಇದೆ. ಇಲ್ಲಿಯ ಒಂದು ರಸ್ತೆಯ ಪರಿಸ್ಥಿತಿ ಹೀಗಿದೆ. ಫುಟ್ಪಾತ್ ಅಂತೂ ಅಲ್ಲಿ ಮಾಯ ಆಗೋಗಿದೆ. ಅದ್ರ ಜೊತೆಗೆ ಕಾಲೇಜಿನ ಎದುರುಗಡೆ ಈ ಒಂದು ಬೃಹತ್ ಮಟ್ಟದ ಕಸವನ್ನ ಇಲ್ಲಿ ಹಾಕಿದ್ದಾರೆ. ಈ ತರದ ಪರಿಸ್ಥಿತಿ ಬಹುಶಃ ಎಲ್ಲೂ ಕಾಣೋದಿಲ್ಲ ಅಂತ ಕಾಣುತ್ತೆ ನಾವು. ಇಂತಹ ಒಂದು ಶೋಚನೀಯವಾದಂತ ಸ್ಥಿತಿಯಲ್ಲಿ ಮಕ್ಕಳು ಹೇಗೆ ಅಲ್ಲಿ ಪಾಠ ಕೇಳ್ತಾರೋ, ವಿದ್ಯಾರ್ಥಿಗಳಲ್ಲಿ ಹೇಗೆ ಬರ್ತಾರೋ, ಎಲ್ಲವೂ ಬಹಳ ಆಶ್ಚರ್ಯಕರವಾಗಿದೆ ಮತ್ತೆ ಬಹಳ ನೋವಿನ ಸಂಗತಿಯಾಗಿದೆ. ಗಮನಿಸಬಹುದು ನೀವು, ಫುಟ್ಪಾತ್ ಅಲ್ಲಿಗೆ ಕೊನೆಗೊಳ್ತು. ಇಲ್ಲಿ ಮುಂದಿನ ಜಾಗ ಸಂಪೂರ್ಣವಾಗಿ ಇದಿಷ್ಟು ಜಾಗ ಈ ತರದ ಒಂದು ದುರ್ವಾಸನೆಯ ಬೀರುವಂತ ಕಸವನ್ನ ಹಾಕಿರುವಂತ ಜಾಗ. ಎದುರುಗಡೆ ಕಾಲೇಜ್ ಇದೆ. ಮಕ್ಕಳು ಹೇಗ್ ಪಾಠ ಕೇಳಬೇಕು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಇದನ್ನ ದಯವಿಟ್ಟು ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ಬೇಕು, ಇದನ್ನೆಲ್ಲ ತೆರವು ಮಾಡ್ಬೇಕು.
ಬೆಂಕಿ ಹಾಕ್ ಹಾಕ್ಬಿಟ್ರೆ ಇದೆಲ್ಲ ಬರ್ನ್ ಆಗುತ್ತೆ, ವೈರ್ ಗೇರ್ ಎಲ್ಲ ಬರ್ನ್ ಆಗುತ್ತೆ.
ಹಾ ಹಾ ಹಾ
ಇಲ್ಲಿ ಮಾತಾಡಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ವೀಕ್ಷಕರೇ, ಇಲ್ಲಿ ನೀವು ಗಮನಿಸಬಹುದು, ಎದುರುಗಡೆ ಕಾಲೇಜ್ ಇದೆ, ಮಕ್ಕಳು ಓಡಾಡ್ತಾರೆ. ಇಲ್ಲಿ ಬೃಹತ್ ಮಟ್ಟದ ಕಸವನ್ನ ಇಲ್ಲಿ ಜಮಾವಣೆ ಮಾಡಿದ್ದಾರೆ. ಇಲ್ಲಿ ಟ್ರಾನ್ಸ್ಫರ್ ಈ ಇಲ್ಲಿ ಇರುವಂತಹ ಥರ್ಮಾಕೋಲ್ಗಳಿಗೆ, ತ್ಯಾಜ್ಯಗಳಿಗೆ ಏನಾದ್ರು ಬೆಂಕಿ ಹಚ್ಚಿದ್ರೆ, ಬೆಂಕಿ ಕೊಟ್ರೆ, ಅದನ್ನ ಸುಟ್ಟಾಕಿ ಅಂತ ಮಾಡುವಂತ ಕೆಲಸ ಮಾಡಿದ್ರೆ, ಈ transformer current, high voltage current ಇರುವಂತ ಒಂದು ಟ್ರಾನ್ಸ್ಫಾರ್ಮರ್ ಇದಕ್ಕೆ ಬೆಂಕಿ ಹತ್ಕೊಂಡಿದೆ. ಸಾಕಷ್ಟು ಬಾರಿ ಇದು ಈ ಘಟನೆ ಆಗಿದೆ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಅದ್ರ ಜೊತೆಗೆ ಈ ಕರೆಂಟ್ ಏನಾದ್ರು ಇಲ್ಲಿ ಬೆಂಕಿಗೆ, ಆ ಬೆಂಕಿಗೆ ಏನಾದ್ರು ಆಹುತಿ ಆದ್ರೆ, ಅದೇನಾದ್ರು ಬೆಂಕಿ ಹತ್ಕೊಂಡ್ರೆ ಪರಿಸ್ಥಿತಿ ಏನು? ಇಲ್ಲಿ ನೋಡಿ, ಹೈ ವೋಲ್ಟೇಜ್ ಲೈನ್ಗಳಿದೆ ನಿಮಗೆ. ಎದುರುಗಡೆ ಕಾಲೇಜ್ ಇದೆ, ಮಕ್ಕಳುಗಳು ಕಾಲೇಜಲ್ಲಿ ಓದ್ತಾರೆ. ಆ ಭಯಭೀತಿಯನ್ನ ಉಂಟು ಮಾಡುವಂತ ಒಂದು ಸ್ಥಳವಾಗಿ ಮಾರ್ಪಟ್ಟಿದೆ ಈ ಒಂದು ಪ್ರದೇಶ. ನಿಜಕ್ಕೂ ಭಯ ಆಗುತ್ತೆ. ಟ್ರಾನ್ಸ್ಫಾರ್ಮರ್ಗೆ ಏನಾದ್ರೂ ಬೆಂಕಿ ಹತ್ತಿದ್ರೆ ಏನ್ ಪರಿಸ್ಥಿತಿ ಯೋಚನೆ ಮಾಡ್ಬೇಕು ನೀವು. ಇದಕ್ಕೆ ಬಿ ಬಿ ಎಂ ಪಿಯು ಸಂಬಂಧಪಡುತ್ತೆ, ಅದ್ರ ಜೊತೆಗೆ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಕೂಡ ಸಂಬಂಧಪಡುತ್ತೆ.
ಬೆಂಗಳೂರು ಸಿಟಿಯಲ್ಲಿ ನಮ್ಮ ಅಲ್ಲಿ ಅಲ್ಲಿ ಮೈನ್ ಗೇಟ್ ಅಲ್ಲಿದೆ ಕಾಲೇಜು. ಪ್ಲಸ್ ಈ ಗಾಡಿ ಇದೆ ಅಲ್ಲಿ.
ವೀಕ್ಷಕರೇ, ಇಲ್ಲಿ ಘಟನೆಗೆ ಸಾಕ್ಷಿ. ಸಾಕಷ್ಟು ಬಾರಿ ಟ್ರಾನ್ಸ್ಫಾರ್ಮರ್ಗೆ ಏನು ಇಲ್ಲಿ ಬೆಂಕಿ ಅಂಟಿಸಿರ್ತಾರೆ ಇದನ್ನೆಲ್ಲ ಸುಡೋದಕ್ಕೋಸ್ಕರ. ಆ ಸಂದರ್ಭದಲ್ಲಿ ಟ್ರಾನ್ಸ್ಫಾರ್ಮರ್ಗೆ ಬೆಂಕಿ ಬಿದ್ದಿದ್ದಕ್ಕೆ ಇವ್ರು ಸಾಕ್ಷಿ. ಇವರೇ ಹೇಳ್ತಾರೆ ಏನಾಗಿತ್ತು, ಯಾವ ತರದ ಘಟನೆಗಳಾಗಿತ್ತು, ಏನೇನು ಸಮಸ್ಯೆಗಳಾಗಿದ್ದಾವೆ ಅಂತ.
ಎಷ್ಟೋ ಸಲ ನೀರು ತೊಗೊಂಬಂದು ಹಾಕಿದ್ದೀರಿ ಸರ್, ಇಲ್ಲ ಪಕ್ಕದಲ್ಲಿ ಡ್ರಮ್ಗಳು ತುಂಬಿಕೊಂಡು ತೊಗೊಂಬಂದು ನೀರು ಹಾಕಿದ್ದೀರಿ. ಇಲ್ಲಿ ಲೈಟೆಲ್ಲ ಅಂಟಿಸ್ಬಿಟ್ಟು ಹೋಗ್ಬಿಡ್ತಾರೆ. ಇಲ್ಲಿಂದ ವೈರ್ಗಳೆಲ್ಲ ಅಂಟಿಸ್ಬಿಟ್ಟಿದ್ರು.
ಹ್ಮ್
ಮತ್ತೆ ತಿರ್ಗಾ ನೀರು ತೊಗೊಂಬಂದು ಆರಿಸಿ ಅದು ಎಲ್ಲ ಕ್ಲೀನ್ ಮಾಡಿ ಅವರು ಆಮೇಲೆ ಬಂದು ಕಾರ್ಪೊರೇಷನ್ ಎತ್ತಿ ಕ್ಲೀನ್ ಮಾಡಿ ಎಲ್ಲ ಎತ್ಕೊಂಡು ಹೋದ್ರು ಅವರು.
ಹೈ ವೋಲ್ಟೇಜ್ ಲೈನ್ ಅಲ್ವಾ ಇದು?
ಹೌದು, ಇಲ್ಗ ಇಲ್ಲಿಂದ ಇಲ್ಲಿ ಗಂಟ ಅಂಟಿಸ್ಬಿಟ್ಟಿದ್ರು.
ಹಾ
ಒಳಗಡೆ ಎಲ್ಲ ಅಂಟಿಸ್ಬಿಟ್ಟಿರ್ತಾರೆ, ಗೊತ್ತೇ ಆಗೋದಿಲ್ಲ ಯಾರು ಅಂಟಿಸಿದ್ದಾರೆ ಯಾರಿಲ್ಲ ಅಂತ. ಇದು ಹಂಗೆ ನಡೀತಾ ಇರ್ತದೆ ಇಲ್ಲಿ.
ಹ್ಮ್ ಇಲ್ಲಿ ಯಾರು ಬಿ ಬಿ ಎಂ ಪಿ ಅವರು ಮತ್ತೆ ಈ ಬೆಸ್ಕಾಂ ಅವರು?
ಬಿ ಬಿ ಎಂ ಪಿ ಅವ್ರು ಬರ್ತಾರೆ, ಅವರು ಅವ್ರು ಎಷ್ಟು ಕ್ಲೀನ್ ಮಾಡ್ಬೇಕು ಅಷ್ಟು ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ ಅವರು.
ಹಾ ಹಾ
ಅವ್ರು ಹಾಕೊಂಡು ಹೋಗೋ ಹೋಗೋ ಒಂದು ಹತ್ತು ನಿಮಿಷ ಆಗಲ್ಲ, ತಿರ್ಗಾ ತೊಗೊಂಬಂದು ಗಾಡಿಗಳಾಗ ತೊಗೊಂಬಂದು ಹಾಕ್ಬಿಟ್ಟು ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಯಾರನ್ನ ಕೇಳೋದು, ಯಾರನ್ನ ಬಿಡೋದು ಇಲ್ಲಿ?
ನೀವು ಇಲ್ಲಿಯ ನಿವಾಸಿನ?
ಹಾಂ, ಇಲ್ಲ, ಅಂಗಡಿ ಇರೋದು ಇಲ್ಲ ನಮ್ಮದು.
ನೋಡಿ, ಈ ತರದ ಒಂದು
ರಾತ್ರಿ ಹತ್ತು ಗಂಟೆವರೆಗೆ ಇರ್ತೀವಿ ನಾವು. ಎಷ್ಟು ಹೇಳಿದ್ರು ಕೇಳಲ್ಲ. ನೈಟಲ್ಲಿ ಬಾಟಲ್ ಪೀಸ್ ತೊಗೊಂಬಂದು ಇಲ್ಲಿ ಹಾಕ್ಬಿಟ್ಟು ಹೋಗಿರ್ತಾರೆ ನೋಡಿ ಆಟೋಗಳಾಗ. ಅವ್ರು ಹೇಳಿದ್ರು ಕೇಳಲ್ಲ ಅವರು.
ಹ್ಮ್
ಇಲ್ಲಿ ಮೂಟೆಗಳು ಮೂಟೆಗಳು ಹಾಕ್ಬಿಟ್ಟು ಹೋಗ್ತಾರೆ. ಈ ಈ ಸೈಡಲ್ಲಿ ಈ ಸೈಡಲ್ಲಿ ಎಲ್ಲ ಅದೇ ಈ ಬಾಕ್ಸ್ಗಳ್ದು, ಫ್ರಿಜ್ದು, ಮಿಷಿನ್ಗಳದ್ದು ಎಲ್ಲ ಹಾಕ್ಬಿಟ್ಟು ಹೋಗೋದು.
ಈ ಕಡೆ
ಎಷ್ಟು ಹೇಳಿದ್ರು ಕೇಳಲ್ಲ ಅವರು, ಜಗಳಕ್ಕೆ ಬರ್ತಾರೆ ಅವರು.
ನೋಡಿ, ಈ ಒಂದು ಪ್ರದೇಶದಲ್ಲಿ ಈ ತರದ ಪರಿಸ್ಥಿತಿ ಇದೆ. ಬಹಳ ಭಯವನ್ನು ಉಂಟು ಮಾಡುವಂತ ಜಾಗ ಇದು. ಟ್ರಾನ್ಸ್ಫಾರ್ಮರ್, ಹೈ ವೋಲ್ಟೇಜ್ ಕರೆಂಟು ಇರುವಂತಹ ಕೇಬಲ್ಸ್ ಇದಾವೆ ಇಲ್ಲಿ, ಟ್ರಾನ್ಸ್ಫಾರ್ಮರ್ ಇದೆ. ಈ ಸ್ಥಳದಲ್ಲಿ ಇಲ್ಲಿ ತ್ಯಾಜ್ಯ ಇದೆ, ಥರ್ಮಾಕೋಲ್ ಇದೆ, ಮರದ ವಸ್ತುಗಳಿದಾವೆ, ಪ್ಲಾಸ್ಟಿಕ್ ಇದೆ, ಪೇಪರ್ ವಸ್ತುಗಳಿದಾವೆ. ಈ ಪರಿಸ್ಥಿತಿಯಲ್ಲಿ ಇಲ್ಲಿ ಕಸವನ್ನು ಹಾಕಿದ್ದಾರೆ. ಅದ್ರ ಜೊತೆಗೆ ಇಲ್ಲೇನಾದ್ರೂ ಟ್ರಾನ್ಸ್ಫಾರ್ಮರ್ಗೆ ಬೆಂಕಿ ಹತ್ಕೊಂಡ್ರೆ ಎದುರುಗಡೆ ಕಾಲೇಜ್ ಇದೆ, ಕಾಲೇಜ್ನ ಹುಡುಗರ ಪರಿಸ್ಥಿತಿ ಏನಾಗ್ಬೇಕು? ಸ್ವಲ್ಪ ಅಧಿಕಾರಿಗಳು ಗಮನ ಹರಿಸ್ಬೇಕು, ಇದನ್ನ ತೆರವು ಮಾಡಬೇಕು. ಇಲ್ಲಾಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಆಗುತ್ತೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಇದನ್ನ ಆದಷ್ಟು ಬೇಗ ಕಸವನ್ನ ತೆರವು ಮಾಡಬೇಕು. ಇದನ್ನ ಇದಕ್ಕೇನಾದ್ರೂ ಒಂದು ಬಂದೋಬಸ್ತ್ ಮಾಡ್ಬೇಕು.
ಸರ್, ಇನ್ನೊಂದು ಘಟನೆ ನಡೀತು. ಉಗ ಉಗಾದಿ ಟೈಮಲ್ಲಿ ಬೆಸ್ಕಾಮ್ ಅವರು ಜನ ಯಾರೂ ಇಲ್ಲ, B B M P night ಬರಲ್ಲ. ಒಂದು ಕಿತ ಡಿ ಜೆಯಲ್ಲಿ ಪೊಲೀಸ್ ಸಿಬ್ಬಂದಿನ ನಾನು ಕರೆದು ಅವ್ರು ಬಂದು ಪಾಪ ಒಂದು ಹತ್ತು ಜನ ಬಂದು ನನಗೆ ಸಪೋರ್ಟ್ ಮಾಡಿದ್ರು. ನೀರೆಲ್ಲ ಹಾಕಿ ಆಫ್ ಮಾಡಿದ್ದೀವಿ. ಪೊಲೀಸ್ಗೂ ತುಂಬ thanks ಹೇಳ್ಬೇಕು. ಅವ್ರ ಹುದ್ದೆ ಬೇರೆ ಆ್ಯಕ್ಚುಲಿ, ಅವ್ರು ಬಂದು ಇಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ತುಂಬ ಧನ್ಯವಾದಗಳು.
ಸರ್.
ನಾನು ಎಲ್ಲಾರು ಜನ ಹೇಳ್ದೆ, ನಾನು ಏನು ಕೆಲಸ ಮಾಡಲ್ಲ. ಅಲ್ಲಿ ಗಲ್ಲಿನಲ್ಲಿ ಅದೇ ಆಯಾ ಎಲ್ಲಿ ಹಾಕ್ತಾರೆ ಕಚರ ಎಲ್ಲ, ಡಸ್ ಇಲ್ಲಿ ಹಾಕ್ತಾರೆ.
ಹ್ಮ್
ಗಾಡಿ ಎಲ್ಲ ಇಲ್ಲಿ ಸಪ್ಲೈ ಮಾಡ್ತಾರೆ, ಟ್ರಾನ್ಸ್ಫರ್ ಇಲ್ಲಿ ಮಾಡ್ತಾರೆ ಅವರು.
ಕಾಲೇಜ್ ಅಲ್ವಾ ಇದು ಎದುರುಗಡೆ ಇರೋದು?
ಅದು ಕಾಲೇಜ್ ಇದೆ,
ಹ್ಮ್
ಮಕ್ಕಳು ಇದೆ, ಕಾಲೇಜ್ ಇದೆ.
ಹ್ಮ್
ಏನೇನು ಪ್ರಾಬ್ಲಮ್ ಆದ್ರೆ ಏನ್ ಮಾಡ್ಬೇಕು ಸರ್?
ಹ್ಮ್
ಚಿಕ್ಕ ಚಿಕ್ಕ ಮಗ ಇದೆಲ್ಲ, ಮಕ್ಕಳು ಇದೆ.
ಬೆಂಕಿ ಹಾಕ್ತಾರೆ ಇಲ್ಲಿ ಈ ಜಾಗದಲ್ಲಿ.
ಬಂಕಿ ಇಲ್ಲಿ ಹಾಕ್ತಾರೆ, ಶಿಫ್ಟ್ ಮಾಡ್ತಾರೆ. ಇಲ್ಲಿ ಡಸ್ ಶಿಫ್ಟಿಂಗ್ ಮಾಡ್ತಾರೆ, ಗಾಡಿನಲ್ಲಿ ಶಿಫ್ಟ್ ಮಾಡ್ತಾರೆ.
ಹ್ಮ್
ಎಷ್ಟೋ ಟೈಮ್ಗೆ ಕಾರ್ಪೊರೇಷನ್ ಕಂಪ್ಲೇಂಟ್ ಕೊಟ್ಟು ಕಾಲ್ ಮಾಡ್ದು, ತಿರ್ಗಾ ತಿರ್ಗಾ ಇಲ್ಲಿದೆ ನೋಡಿ ಇದು ಕಾಲ್ ಮಾಡ್ದು, ಎಷ್ಟೋ ಕಾಲ್ ಮಾಡ್ದು, ಯಾರು ಸಿಗ್ಗಿಲ್ಲ.
ಹ್ಮ್
ಬರ್ತದಪ್ಪ ಬರ್ತದಪ್ಪ, ಕೆಲಸ ಇದೆ, ಅದೇ ಹಾಲಿಡೇ ಏನೇನು ಹೇಳ್ತಾ ಇರೋದು.
ಡಿ ವಿ ಎಂ ಪಿಗೆ ಕಾಲ್ ಮಾಡ್ದೆ, ನಾನು ಕಾಲ್ ಮಾಡ್ದೆ. ಸ್ವಲ್ಪ ನಮ್ಮದು ರಿಕ್ವೆಸ್ಟ್ ಇದೆ, ಇದೆಲ್ಲ ಕ್ಲೀನ್ ಮಾಡಬೇಕು ಸರ್. ಅದು ಎಲ್ಲ ಕ್ಲೀನ್ ಬೇಕು ನಮಗೆ. ತುಂಬ ಜಾಸ್ತಿ ಕೆಲಸ ಇದೆ, ಗಂಜಳಿ ಎಲ್ಲ ಇದೆ, ಗೊತ್ತಾಯ್ತಾ?
ವೀಕ್ಷಕರೇ, ಇಲ್ಲಿಯ ಸ್ಥಳೀಯರು ಕೂಡ ಕೇಳ್ಕೊತಾ ಇದಾರೆ, ಪ್ರತಿನಿತ್ಯ ಇಲ್ಲಿ ಕಸ ಹಾಕ್ತಾರೆ, ಇದನ್ನ ಕ್ಲೀನ್ ಮಾಡ್ಬೇಕು, ಇಲ್ಲಾಂದ್ರೆ ಮಕ್ಳಿದಾರೆ, ಮಕ್ಳಿಗೆ ತೊಂದರೆ ಆಗುತ್ತೆ, ನಾಳೆ ಓಡಾಡುವಂತ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ನಿಜಕ್ಕೂ ಈ ಒಂದು ಪ್ರ- ಪ್ರದೇಶಕ್ಕೆ ಸಮಸ್ಯೆ ಆಗುತ್ತೆ. ನಾಳೆ ಕರೆಂಟ್ ಏನಾದ್ರು ಒಂದ್ ವೇಳೆ ಬೆಂಕಿ ಹತ್ಕೊಂಡ್ರೆ ಟ್ರಾನ್ಸ್ಫಾರ್ಮರ್ಗೆ ಬಹಳ ದೊಡ್ಡ ದೊಡ್ಡ ಒಂದು ಘಟನೆಗಳು, ಆಗಂತಕಾರಿ ಘಟನೆಗಳು ನಡೆಯುವಂತ ಸಾಧ್ಯತೆ ಇದೆ.
ಸ್ವಲ್ಪ ಈ ಥರ ನೋಡ್ಬೇಕು ಸರ್, ಸ್ವಲ್ಪ ನಾನು ರಿಕ್ವೆಸ್ಟ್ ಮಾಡ್ತೀನಿ ನಿಮಗೆ, ಎಲ್ಲಿ ಸ್ವಲ್ಪ ನೋಡ್ಬೇಕು ಸರ್ ಅಷ್ಟೇ.
ದಯವಿಟ್ಟು
ನಮ್ಮ ಮಕ್ಕಳು ಎಲ್ಲ ಇದೆ, ನಮ್ಮ ಟೀಚರ್ ಎಲ್ಲ ಆಗಿದೆ. ಎಷ್ಟೋ ಟೈಮ್ ಲೆಟರ್ ಕೊಡ್ತು ನಾನು, ಕಾರ್ಪೊರೇಷನ್ ಲೆಟರ್ ನಾನು ಕೊಡ್ತು ನಾನು ಲೆಟರ್, ಏನು ಮಾಡಲ್ಲ ಸರ್. ನಾನು ರಿಕ್ವೆಸ್ಟ್ ಕೊಡ್ತೀನಿ, ಸ್ವಲ್ಪ ನೀವು ಅದು ಕ್ಲೀನ್ ಮಾಡಿ ಸಾಕು ಸರ್ ನಮಗೆ, ಅಷ್ಟು ಸಾಕು.
ಓಕೆ, thank you.
ಹ್ಞೂ, thanks sir.
ವೀಕ್ಷಕರೇ, ಇದಿಷ್ಟು ಇವತ್ತಿನ ಒಂದು ವಿಚಾರಗಳು. ನಾವು ನೋಡುವಂತ ಪ್ರಪಂಚವೇ ಬೇರೆ ಕಾಣಿಸುತ್ತೆ ನಮ್ಗೆ. ನಾವು ಟಿವಿಯಲ್ಲಿ ಹೈಫೈ ಲೈಫ್ ಸ್ಟೈಲ್ ನ ನೋಡ್ತೀವಿ, ಆದ್ರೆ ನಾವು ಎದುರುಗಡೆ ಬಂದು ನೋಡಿದಾಗ, ಆ ಜಾಗವನ್ನ ಪರಿಶೀಲನೆ ಮಾಡಿದಾಗ ಇಂಥ ದುರ್ಘಟನೆಗಳು ನಮ್ ಕಣ್ಣಿಗೆ ಕಾಣ್ತವೆ. ಆದಷ್ಟು ಬೇಗ ಇದನ್ನೆಲ್ಲ ಪರಿಹರಿಸಿ, ಬ್ರ್ಯಾಂಡ್ ಬೆಂಗಳೂರು ಅಂತ ಬರೀ ಬಾಯಲ್ಲಿ ಹೇಳೋದಲ್ಲ, ಅದನ್ನ ನೀವು ಇದನ್ನು ಮಾಡಿ ಅಂತ ನಾವು ಅದು ಅದನ್ನ ಆ, ಒಂದು ಅನುಷ್ಠಾನಕ್ಕೆ ತಗೊಂಬನ್ನಿ ಅಂತ ನಾವು ಮನವಿಯನ್ನ ಮಾಡ್ಕೊಳ್ತೇವೆ, ಕೇಳ್ಕೊಳ್ತೇವೆ. ನಮಸ್ಕಾರ.